ದೇವರ ನಾಮಕ್ಕೆ ಸ್ತೋತ್ರ. ಇವತ್ತೊಂದು ಒಂದು ವಿಷಯ ಮಾತಾಡ್ತೀವಿ, ಕರ್ತನ ಮೇಜಿನ ಬಗ್ಗೆ. ಇದ್ರ ಬಗ್ಗೆ ತುಂಬ ಜನ ಕೇಳಿರ್ಬೋದು ಕರ್ತನ ಮೇಜಿನ ವಿಷಯದಲ್ಲಿ. ಆ ಕರ್ತನ ಮೇಜು ಏನೆಂಬುದನ್ನು ಸರಿಯಾಗಿ ಅರ್ಥ ಇಲ್ಲದೆ ಕೇಳಿರ್ಬೋದು, ಅರ್ಥದಿಂದನೂ ಸಹಿತ ಕೇಳಿರ್ಬೋದು. ಆದರೆ ಅದನ್ನು ಓದುವಾಗ ನಾವು ಖಾಲಿ 23ರಿಂದ ಓದ್ತೀವಿ. 1ನೇ ಕೊರಿಂಥ 11:23ರಿಂದ ಓದ್ತೀವಿ. ಯಾಕೆ ನಾವು 17ರಿಂದ ಬರಲ್ಲ? ಅಲ್ಲಿಂದ ಬಂದರೆ ಆ ಕರ್ತನ ಮೇಜಿನ ಬಗ್ಗೆ ಗೊತ್ತಾಗ್ತದೆ. ಇದ್ರ ವಿಷಯ ನಾವು ಯಾರ ಹತ್ರ ಮಾತಾಡ್ಲಿಕ್ಕೆ ಹೋದರೆ, ಕರ್ತನ ಮೇಜ್ ಅಂತ ಹೇಳಲಿಕ್ಕೆ ಹೋದರೆ, ಅದು ಚೈನ್ ಟೈಪ್ ಮಾಡಿಬಿಟ್ಟಿದ್ದಾರೆ, ಚೈನ್ ಸಿಸ್ಟಮ್ ಥರ. ಕರ್ತನ ಮೇಜು ಅಂದಾಗ ಅದು ದೀಕ್ಷಾಸ್ನಾನ ಆದರೆ ಆ ದೀಕ್ಷಾಸ್ನಾನ ಬರ್ತದೆ. ದೀಕ್ಷಾಸ್ನಾನ ಮಾತಾಡಬೇಕಂದ್ರೆ ರಕ್ಷಣೆ ವಿಷಯ ಬರ್ತದೆ. ಯಾಕೆ ತುಂಬ ಜನ ಹೇಳ್ತಾರೆ ದೀಕ್ಷಾಸ್ನಾನದಿಂದ ರಕ್ಷಣೆ, ದೀಕ್ಷಾಸ್ನಾನ ತೆಗೆದುಕೊಂಡಾಗ ರಕ್ಷಣೆ ಬರ್ತದೆ. ಆವಾಗ ನಾವು ಮತ್ತೆ ಹೋಗಿ ರಕ್ಷಣೆಗೆ ಮಾತಾಡಬೇಕಾಗ್ತದೆ. ರಕ್ಷಣೆ ಮಾತಾಡಬೇಕಾದ್ರೆ ನಮ್ಮ ಕರ್ಮ ಕಾರ್ಯ ಬರ್ತದೆ, ಯೇಸು ಮಾಡಿದ್ದು ಬರ್ತದೆ. ಅವರೆಲ್ಲ ನಮ್ಮ ಕರ್ಮ ಕಾರ್ಯದಿಂದ ನಾವು ಮಾಡೋದ್ರಿಂದ ರಕ್ಷಣೆ ಬರ್ತದೆ ಅಂತ ಹೇಳ್ತಾರೆ. ಆದರೆ ಬೈಬಲ್ ಏನು ಹೇಳ್ತದೆ ಅದು ಅದು ಹೇಳುವಾಗ ನಮ್ಗೆ ಅದು ಹೇಳ್ತಾ ಹೇಳ್ತಾ ದೀಕ್ಷಾಸ್ನಾನ ಈ ಒಂದು ಕರ್ತನ ಮೇಜಿ ಬಗ್ಗೆ ನಾವು ಅದನ್ನು ಬಿಟ್ಟೇ ಬಿಡ್ತೀವಿ. ಯಾಕಂದರೆ ಹೇಳಲಿಕ್ಕೆ ಟೈಮ್ ಇರೋದಿಲ್ಲ. ಹಾಗೆ ಹೋಗಿ ಹೋಗಿ ಆ ಚೈನ್ ಸಿಸ್ಟಮನ್ನು ಮಾಡ್ಕೊಂಬಿಟ್ಟಿದ್ದಾರೆ ಈಗ ಒಂದು ಬೋಧನೆಯಲ್ಲಿ. ಯಾಕಂದರೆ ಇದು ತಪ್ಪಿಸ್ಕೊಳ್ಳಿಕ್ಕೋ ಏನೋ ಗೊತ್ತಿಲ್ಲ. ಯಾಕೆ ಒಂದು ಇದರಲ್ಲಿ ನಿಲ್ಲಬಾರ್ದು ಎಂಬ ರೀತಿಯಲ್ಲಿ ಯಾರಾದರೂ ಬಂದರೂ ಸಹಿತ ಅವರು ತಪ್ಪಿಸ್ಕೊಳ್ಳುವಂಥವ್ರು ಆಗಿರ್ತಾರೆ. ಅದು ಕಡೆ ಯಾವುದೂ ಸರಿಯಾಗದೆ ಅದನ್ನು ಬಿಟ್ಟು ಹೋಗೋರು ಆಗಿದ್ದೀವಿ. ಅದೇ ಮುಖ್ಯವಾಗಿ ನಾವು ನೋಡೋಣ, ಖಾಲಿ ಅದು ಒಂದು ಕರ್ತನ ಮೇಜು ಅಂದರೆ ಕರ್ತನ ಮೇಜೆಯ. ಅದಕ್ಕೆ ಮತ್ತು ನಮ್ಗೆ ದೀಕ್ಷಾಸ್ನಾನ ಅದರಲ್ಲಿ ಬರೋದಿಲ್ಲ ಬೋಧನೆಯಲ್ಲಿ. ಪೌಲು ಸಹಿತ ಎಲ್ಲಿ ಎಲ್ಲಿ ಸೇರಿಸಲಿಲ್ಲ. ಕರ್ತನ ಮೇಜಿನ ವಿಷಯದಲ್ಲಿ ಹೇಳುವಾಗ ಆ ಒಂದು ದೀಕ್ಷಾಸ್ನಾನ ಹೇಳಲಿಲ್ಲ, ಅಲ್ಲಿ ರಕ್ಷಣೆ ವಿಷಯ ಸಹಿತ ಹೇಳಲಿಲ್ಲ. ಮತ್ತು ದೀಕ್ಷಾಸ್ನಾನ ಬಂದಾಗ ಅಲ್ಲಿ ಏನು ಹೇಳಲಿಲ್ಲ ಅವನು ಕರ್ತನ ಮೇಜಿನ ಬಗ್ಗೆ. ಅದು ದೀಕ್ಷಾಸ್ನಾನಕ್ಕೆ ಆದವರು ಯಾವ ರೀತಿ ತಗೊಬೇಕಂತ, ಅದು ದೀಕ್ಷಾಸ್ನಾನಕ್ಕೆ ಸಹಿತ ಆಗ್ತೀವಿ ಎಂಬುದು ಸಹಿತ ಟಚ್ ಇಲ್ಲ. ಅದಕ್ಕಾಗಿ ಕರ್ತನ ಮೇಜು ಬಂದಾಗ ಅದು ಕರ್ತನ ಮೇಜಿನ ವಿಷಯದಲ್ಲೇ ಇದೆ. ಅದು ಏನೆಂಬುದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ನಾವು 17ರಿಂದ ಬಂದಾಗ ತುಂಬ ಜನ ಈ ಕರ್ತನ ಮೇಜು ಅಂದಾಗ ಅದು ದೀಕ್ಷಾಸ್ನಾನ ಹಾಕ್ಕೊಂಡೇ ತೆಗೆದುಕೊಳ್ಬೇಕು. ದೀಕ್ಷಾಸ್ನಾನ ಆದವರಿಗೆ ಕರ್ತನ ಮೇಜು, ದೀಕ್ಷಾಸ್ನಾನ ಆಗಲಿಲ್ಲ ಅಂದರೆ ಅದಕ್ಕೆ ಕರ್ತನ ಮೇಜು ಇಲ್ಲ. ಸಪ್ರೇಟ್ ಮಾಡೋರಿದ್ದಾರೆ ಸಭೆಯನ್ನು. ಕರ್ತನ ಮೇಜಿನ ದಿವಸ ಆ ಸಪ್ರೇಟನ್ನು ಮಾಡಿ, ಅಂದರೆ ಬೇರ್ಪಡಿಸ್ತಾರೆ, ಮುಂದೆ ಹಿಂದೆ ಮಾಡ್ತಾರೆ. ಅಂದರೆ ಮುಂದೆ ಬನ್ನಿ ಕರ್ತನ ಮೇಜು ತೆಗೆದುಕೊಳ್ಳು, ಅಂದರೆ ದೀಕ್ಷಾಸ್ನಾನ ಆದರೂ ಮುಂದೆ ಬನ್ನಿ, ದೀಕ್ಷಾಸ್ನಾನ ಆಗಲಿಲ್ಲ ಆದರೂ ಹಿಂದೆ ಹೋಗಿ. ಸಭೆ ಕೂಡಿದ್ದನ್ನು ನಾವಲ್ಲಿ ಚದುರಿಸ್ತೀವಿ, ಎರಡು ಭಾಗವನ್ನು ಮಾಡ್ತೀವಿ. ಹಾಗೆ ಅವರು ಕರ್ತನ ಮೇಜನ್ನು ತಗೊಂತಾರೆ. ಅದನ್ನು ಅವರು ಯಾಕೆ ಹೀಗೆ ಮಾಡ್ತಾರೆ ಅಂದರೆ, ಅವರು ಸಭೆಗೆ ದೀಕ್ಷಾಸ್ನಾನ ತೆಗೆದುಕೊಳ್ಳಿಕ್ಕೆ ಒತ್ತಾಯ ಮಾಡುವಂಥದ್ದು. ಅಂದರೆ ನೀವು ಇದರಲ್ಲಿ ಸೇರಬೇಕಂದ್ರೆ ನೀವು ಈ ಗುಂಪಿನಲ್ಲಿ ಸೇರೋರು ಆಗಿರಬೇಕು, ಈ ಗುಂಪು ಅಂದರೆ ಅದು ದೀಕ್ಷಾಸ್ನಾನ ತೆಗೆದುಕೊಂಡವರು ಅಂತ ಹೇಳಿ ಅವರಿಗೆ ಇದು ಮಾಡ್ತಾರೆ. ಅದು ತಿಂಗಳಿಗೆ ಒಂದು ಸಲ ಕೊಡ್ತಾರೆ, ವಾರಕ್ಕೊಂದು ಸಲ ಕೊಡ್ತಾರೆ. ಆದರೆ ನಾ ಹೇಳೋದೇನೆಂದರೆ, ತಿಂಗಳಿಗೆ ಒಂದು ಸಲ ಆದರೂ ಕೊಡಿ, ವಾರಕ್ಕೆ ಒಂದು ಸಲ ಆದರೂ ಕೊಡಿ, ದಿನಾಲು ಆದರೂ ಕೊಡಿ, ಆ ಕೊಡದೇ ಇರಲಿ. ಅದು ನಮಗೆ ನಾನು ಹೇಳುವಂಥದ್ದಲ್ಲ. ದೀಕ್ಷಾಸ್ನಾನ ಏನು, ಆ ಒಂದು ಕರ್ತನ ಮೇಜು ಏನೆಂಬುದನ್ನು ಪ್ರಾಮುಖ್ಯ ಆಗಿದೆ. ಇಲ್ಲಿ ನಾನು ಹೇಳೋದಿಲ್ಲ ದೀಕ್ಷಾಸ್ನಾನ ಆಗಲಿಲ್ಲ ಆದರೂ ತಗೊಳ್ರಿ ಅಂತಲೂ ಹೇಳೋದಿಲ್ಲ.
ಮತ್ತು ಆದವ್ರು ತಗೊಳ್ರಿ, ಆಗಲಿಲ್ಲ ಆದವ್ರು ತಗೊಳ್ರಿ. ನಾನು ಈ ರೀತಿಯಾಗಿ ಯಾವಾಗ ತೆಗೆದುಕೊಳ್ಬೇಕು, ತೆಗೆದುಕೊಳ್ಬಾರ್ದು ಅಂತ ನಾವು ಹೇಳೋದು ಅಲ್ಲ, ಅದು ಯಾವ ಸೇವಕರು ಹೇಳುವಂಥದ್ದು ಅಲ್ಲ. ಅವರಿಗೆ ಯೋಚನೆ ಹಾಕಲಿಕ್ಕೆ ಕೊಡುವಂಥದ್ದು. ಎಷ್ಟು ದಿವಸ ಅಂತ ನಾವು ಅವರಿಗೆ ಬೆಳೆಸ್ಲಿಕ್ಕಾಗ್ತದೆ, ಹಿಡಿಲಿಕ್ಕಾಗ್ತದೆ ಹೇಳಿ? ಈಗಿನ ಒಂದು ಪಾಸ್ಟ್ರೇ ನಿರ್ಧಾರ ಮಾಡಬೇಕು ಯಾರು ದೀಕ್ಷಾಸ್ನಾನ ತೆಗೆದುಕೊಳ್ಬೇಕು, ಯಾರು ಕರ್ತನ ಮೇಜು ತೆಗೆದುಕೊಳ್ಳಬೇಕೆಂಬುದನ್ನು. ಯಾಕಂದರೆ ಕರ್ತನ ಮೇಜು ತೆಗೆದುಕೊಳ್ಳುವಾಗ ಅದು ಪಾಪಕ್ಕೆ ಸಂಬಂಧ ತೆಗೆದುಕೊಂಡು ಬರ್ತಾರೆ. ಆ ಪಾಪವನ್ನು ನಾವು ಒಪ್ಪಿಕೊಳ್ಬೇಕು ಮತ್ತು ಕರ್ತನ ಮೇಜು ತೆಗೆದುಕೊಳ್ಬೇಕು. ಒಂದೊಂದು ಕಡೆಗೆ ನೋಡಬೇಕು, ಬೋಧನೆ ಕೊಡಲಿಕ್ಕೆ ಹೇಳ್ತಾರೆ ಎಲ್ಲರಿಗೂ. ಒಂದೊಂದು ಸಭೆಯಲ್ಲಿ ಪಾಸ್ಟರ್ ಇರುವುದಿಲ್ಲ, ಬೋಧನೆ ಕೊಡಲಿಕ್ಕೆ ಹೇಳ್ತಾರೆ, ಬೋಧನೆ ಕೊಡ್ತಾರೆ, ಲೀಡರ್ಸ್ ಎಲ್ಲ ಬೋಧನೆ ಕೊಡ್ತಾರೆ. ಆದರೆ ಕರ್ತನ ಮೇಜು ಕೊಡಬೇಕಾದ್ರೆ ಮಾತ್ರ ಸ್ಪೆಷಲ್ ಪಾಸ್ಟ್ರೇ ಬೇಕು. ಪಾಸ್ಟ್ರುಗಳೇ ಬಂದೇ ಆ ಒಂದು ಕರ್ತನ ಮೇಜನ್ನು ಕೊಡಬೇಕು ಇತರರಿಗೆ. ಇಲ್ಲಾಂದರೆ ಸ್ಪೆಷಲ್ ಪಾಸ್ಟ್ರನ್ನ ಕರೆಸ್ತಾರೆ. ಇವರು ಅರ್ಹರು ಅಲ್ಲ ಅಂದರೆ ಸ್ಪೆಷಲ್ ಪಾಸ್ಟ್ರನ್ನ ಕರೆಸಿ ಅವ್ರನ್ನ ಮೂಲಕ ಆ ಒಂದು ಕರ್ತನ ಮೇಜನ್ನು ಕೊಡಿಸ್ತಾರೆ. ಯಾಕಂದರೆ ಇವರು ವಾಕ್ಯಕ್ಕಿಂತ ಮಹತ್ವ ನೋಡಿ, ದೇವರು ಯೇಸು ಸ್ವಾಮಿ ಹೇಳ್ತಾರೆ, ನನಗಿಂತ ಹೆಚ್ಚಾಗಿ ನೀವು ತಂದೆ ತಾಯರನ್ನ ಪ್ರೀತಿಸಿದ್ರೆ ನನ್ನವರು ಅಲ್ಲ ಅಂತ. ಇವರು ಏನೋ ಒಂದು ಪ್ರೀತಿಸ್ತಾ ಇದ್ದಾರೆ ಆ ದೇವ್ರ ವಾಕ್ಯಕ್ಕಿಂತ. ಇವ್ರಿಗೇನೋ ಯಾರೋ ಮಾಡಿದ್ದು, ಪಾಪಿಗಳು ಮಾಡಿದ ಆ ಬ್ರೆಡ್ಡಿನ ಮೇಲೆ ಪ್ರೀತಿ, ಆ ಪಾಪಿಗಳು ಮಾಡಿದ ದ್ರಾಕ್ಷಾರಸದ ಮೇಲೆ, ಅದ್ರ ಮೇಲೆ ಪ್ರೀತಿ. ದೇವ್ರ ವಾಕ್ಯಕ್ಕಿಂತ ಮಹತ್ವ ನೋಡಿ ನಾವು ಎಲ್ಲಿ ಕೊಡ್ತಾ ಇದ್ದೀವಿ. ದೇವ್ರ ವಾಕ್ಯ ಯಾರು ಬೇಕಾದ್ರೆ ಕೇಳ್ಬೋದು, ಯಾರು ಬೇಕಾದ್ರೆ ಮಾತಾಡ್ಬೋದು. ಆದ್ರೆ ಕರ್ತನ ಮೇಜು ಮಾತ್ರ ಅವರೇ ತೆಗೆದುಕೊಳ್ಬೇಕು, ಅವರು ಪಶ್ಚಾತ್ತಾಪ ಪಡಬೇಕು. ಪಾಪ ಮಾಡಿದವ್ರು ತೆಗೆದುಕೊಳ್ಬಾರ್ದು. ಯೇಸು ಹೇಳ್ತಾನೆ, ನಾನು ಪಾಪಿಯರಿಗೋಸ್ಕರ ಬಂದೀನಿ, ಕೆಟ್ಟ ಹೋದವ್ರಿಗೋಸ್ಕರ ಬಂದೀನಿ, ಒಳ್ಳೆಯವ್ರಿಗೋಸ್ಕರ ಬರಲಿಲ್ಲ ಯೇಸು ಸ್ವಾಮಿ ಹೇಳ್ತಾನೆ. ಆದರೆ ನಾವು ಇಲ್ಲಿ ಕರ್ತನ ಮೇಜು ಮಾತ್ರ ಒಳ್ಳೆಯರಿಗೋಸ್ಕರ. ಅಂದ್ರೆ ನಾವು ಯೇಸುಗಿಂತ ಆ ಸ್ಥಾನದಲ್ಲಿ ಇಡ್ತಾ ಇದ್ದೀವಿ, ಗೊತ್ತಿದ್ದೋ ಗೊತ್ತಿಲ್ಲದೋ ಗೊತ್ತಿಲ್ಲ. ಅದಕ್ಕೆ ಇಲ್ಲಿ ನಾನು ಹೇಳೋದೇನೆಂದರೆ, ವಿಶ್ವಾಸಿಗಳಿಗೆ ಎಚ್ಚೆತ್ತರಿ, ಎಚ್ಚರ ಆಗ್ರಿ. ನಮ್ಮ ಸೇವಕರು ನಮ್ಮ ಸಭೆಯಲ್ಲಿ ಏನು ಮಾಡ್ತಾರೆ ಅಂತ ಎಚ್ಚರ ಆಗಿ ಅವ್ರನ್ನ ಪರಿಶೋಧಿಸ್ರಿ. ಅವ್ರು ಏನನ್ನು ಮಾಡ್ತಾ ಇದ್ದಾರೆ, ಎಲ್ಲಿ ನಮಗೆ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ, ಯಾವ ಮಟ್ಟಿಗೆ ನಮ್ಮನ್ನು ನಿಲ್ಲಿಸ್ತಾರೆ ಎಂಬುದನ್ನು ಪರೀಕ್ಷೆ ಮಾಡಿರಿ, ಯೋಚಿಸಿರಿ. ಕಣ್ಣು ತೆರೆಯಲ್ಪಡಲಿ, ಕಿವಿ ತೆರೆಯಲ್ಪಡಲಿ, ಹೃದಯ ಗ್ರಹಿಸುವಂಥ ಶಕ್ತಿ ತೆಗಲ್ಗೆ. ಯೇಸು ಹೇಳ್ತಾನೆ, ನಿಮ್ಮ ಕಣ್ಣಿದ್ರೂ ನೋಡೋದಿಲ್ಲ, ಕಾಣುವುದಿಲ್ಲ ನಿಮಗೆ, ಕಿವಿ ಇದ್ರೂ ಕೇಳೋದಿಲ್ಲ, ಕೇಳಿಸ್ಕೊಳ್ಳೋದಿಲ್ಲ, ಮತ್ತು ಹೃದಯ ಇದ್ದು ಸಹಿತ ಗ್ರಹಿಸ್ಕೊಳ್ಳೋದಿಲ್ಲ. ಯಾಕೆಂದರೆ ನನ್ನಲ್ಲಿ ಬಂದು ರಕ್ಷಣೆ ಹೊಂದಲೇಬಾರ್ದಂತ ಆ ಹೃದಯವನ್ನು ಗಟ್ಟಿಪಡಿಸ್ಕೊಂಡಿದ್ದಾರೆ. ಆದರೆ ಇಲ್ಲಿ ಕರ್ತನ ಮೇಜು ಹೇಳುವಾಗ ನಮಗೆ 17ರಿಂದ ಓದ್ಲಿಕ್ಕೆ ಸಿಗ್ತದೆ. ಅಲ್ಲಿ ಹೇಳ್ತದೆ, ನೀವು ತಂದಿದ್ದನ್ನು ಮೊದಲ್ದಾಗಿ ನೀವು ತಿಂತೀರಿ, ಊಟವನ್ನು ಮಾಡ್ತೀರಿ, ತರಲಿಲ್ಲ ಅದನ್ನು ಕೊಡದೆ ತಂದಿದ್ದನ್ನು ನೀವು ಮೊದಲಾಗಿ ಊಟ ಮಾಡ್ತೀರಿ. ನೋಡಿ, ಅವರು ತಂದಿದ್ದನ್ನು ಯಾರನ್ನ ಕಾಯುವುದಿಲ್ಲ ಅಂತ ಹೇಳ್ತಾನೆ ಪೌಲ. ಬೈಬಲ್ನಲ್ಲಿ ನೀವು ಓದಿ ನೋಡಿ, 17ರಿಂದ ಓದುವಾಗ ಅಲ್ಲಿ ಭೇದಗಳನ್ನು ಆಗಿತ್ತಂತೆ. ಅಲ್ಲಿ ಅವರು ತಂದಿದ್ದನ್ನು ತಾವು ಊಟ ಮಾಡಿ ಬೇರೆಯವರಿಗೆ ಅವರು ಕಾಯುವುದಿಲ್ಲ ಆಗಿದ್ರು.
ಊಟ ಮಾಡಿಬಿಡ್ತಿದ್ರು. ನೋಡಿ, ಆ ಊಟನೇ ಕರ್ತನ ಮೇಜು ಅಂತ ಹೇಳ್ತಾ ಇದ್ದಾನೆ ಪೌಲ. ಅವರು ಬುತ್ತಿ ಕಟ್ಕೊಂಡ್ ಬರ್ತಾ ಇದ್ರು ಕೋರಿಂತ ಸಭೆಯಲ್ಲಿ. ದೊಡ್ಡ ಸಭೆ ಇತ್ತು, ಅಷ್ಟು ಜನರಿಗೆ ಎಲ್ಲಿ ಕೊಡೋದಿತ್ತು. ಆ ತಂದಿದ್ದನ್ನು ಅವ್ರು ಎಲ್ಲರೂ ಸೇರಿ ಊಟ ಮಾಡಬೇಕಾಗಿತ್ತು. ಯಾರು ತರಲಿಲ್ಲ ಅವರಿಗೆ ಅದು ಹಂಚಿಕೊಡುವಂಥವ್ರಾಗಿತ್ತು. ಅದಕ್ಕೆ ಪೌಲ ಅಲ್ಲೇ ಹೇಳ್ತಾನೆ ಕೆಳಗಿನ ಕಡೆ, ತರಲಿಲ್ಲ ಆದವ್ರನ್ನ ನೀವು ಕೊಡದೆ ನೀವು ತಂದವರು ನೀವು ಊಟ ಮಾಡಿಬಿಡ್ತೀರಿ, ಮೊದಲಾಗಿ ನೀವು ಊಟ ಮಾಡ್ತೀರಿ. ಒಬ್ಬೊಬ್ಬರು ತರೋದಿಲ್ಲ ಆಗಿದ್ರು, ಅವರಿಗೂ ಸಹಿತ ಹಂಚಿಕೊಡುವಂಥದ್ದು ಆಗಿತ್ತು. ಅದು ಕರ್ತನ ಮೇಜು ಅಂತ ಹೇಳ್ತದೆ. ಅದು ನಿಜವಾದ ಒಂದು ಕರ್ತನ ಮೇಜು. ನಾವು ಕೂಡಿ ಅದರ ಅರ್ಥ ಅಲ್ಲಿ ಪೂರ್ತಿಯಾಗಿ ಹೇಳ್ತಾ ಇದ್ದಾನೆ ಕೆಳಗೆ. ನಾವು ಒಬ್ಬರನ್ನೊಬ್ಬರು ಕಾದುಕೊಂಡು ಅದನ್ನು ತೆಗೆದುಕೊಳ್ಳೋದು ಕರ್ತನ ಮೇಜಾಗಿದೆ. ಹಾಗೆ ನಾವು ಕೆಳಗೆ ಬರೋದಾವಾಗ ಪೌಲ ಹೇಳ್ತಾನೆ, ನನಗೆ ಯೇಸು ಕ್ರಿಸ್ತನೇ ಹೇಳ್ತಾನೆ, ಕರ್ತನೇ ನನಗೆ ಪ್ರಕಟಪಡಿಸಿದನಂತ ಹೇಳ್ತಾನೆ. ಮುಂದೆ ಹೋಗುವಾಗ ನಾವು ಅದನ್ನು ಈಗಿನ ಒಂದು ಸಭೆಯಲ್ಲಿ ಈಗಿನ ಒಂದು ಬೋಧಕರು ಉಪಯೋಗಿಸುವಂಥದ್ದು ಆ ಕರ್ತನ ಮೇಜನ್ನು ಅಯೋಗ್ಯವಾಗಿ ತೆಗೆದುಕೊಳ್ಳೋರು, ಅಯೋಗ್ಯವಾಗಿ ತೆಗೆದುಕೊಳ್ಳೋರು ಇಂತಿಂಥವರಿಗೆ ಮರಣಕ್ಕೆ ಕಾರಣ ಆಗ್ತೀರಿ, ನೀವು ರೋಗಿಷ್ಠರಾಗ್ತೀರಿ ಅಂತ ಹೇಳ್ತಾರೆ. ಇದನ್ನು ಹೆದರಿಕೆಯಲ್ಲೇ ಹಾಕ್ತಾರೆ. ಮತ್ತು ಇಲ್ಲಿ ಆ ಒಂದು ಕರ್ತನ ಮೇಜು ಯಾತಕ್ಕೋಸ್ಕರ ತೆಗೆದು ಬೇಕಂತ ಹೇಳ್ತಾರೆ. ಏನು ನಾನು ಒಂದು ಶರೀರದಲ್ಲಿ ಸರಿಯಾಗಲಿಕ್ಕಲ್ಲ, ಗುಣ ಆಗಲಿಕ್ಕಲ್ಲ, ಏನು ರಕ್ಷಣೆ ಹೊಂದಲಿಕ್ಕಲ್ಲ, ನಾವು ಸ್ವರ್ಗಕ್ಕೆ ಹೋಗ್ಲಿಕ್ಕಲ್ಲ. ಆ ಕರ್ತನ ಮೇಜು ಆತನ ಬರುವ ತನಕ ಪ್ರಸಿದ್ಧಪಡಿಸ್ಬೇಕಂತೆ. ಕ್ರಿಸ್ತನು ಬರುವ ತನಕ ಪ್ರಸಿದ್ಧಪಡಿಸ್ಬೇಕು. ಅದೊಂದು ಸಾಕ್ಷಿ. ಹೌದು, ನಾನು ಬಂದು ಸಭೆಗೆ ಹೇಳುವಂತನಾಗಿದ್ದೀನಿ, ದೇವರೇ, ನನ್ನನ್ನು ನೀನು ರಕ್ಷಣೆ ಕೊಟ್ಟಿದ್ದೆ ಯೇಸುವೆ, ನಿನ್ನ ರಕ್ತದಿಂದ ನಾನು ಶುದ್ಧನಾಗಿದ್ದೀನಿ, ನೀನು ನನ್ನ ಎಲ್ಲ ಪಾಪಗಳನ್ನು ಹೊತ್ತುಕೊಂಡು ಇದನ್ನು ನಾನು ಇತರರಿಗೆ ಪ್ರಚಾರಪಡಿಸ್ತೀನಿ, ಸುವಾರ್ತೆಯನ್ನು ನಾನು ಇತರರಿಗೆ ತಿಳಿಸ್ತೀನಿ ಅಂತ ಹೇಳಿ ಇದರಲ್ಲಿ ಪಾಲಾಗೋದು. ಒಂದೇ ಶರೀರದಲ್ಲಿ ನಾವು ಪಾಲಾಗುವಂಥದ್ದು, ತಂದಿದ್ದನ್ನು ಎಲ್ಲರೂ ಸೇರಿ ಒಂದೇ ಸಮಾನವಾಗಿ ಹಂಚಿಕೊಂಡು ತಿನ್ನುವಂಥದ್ದು. ಅದು ತಿನ್ನಲಿಲ್ಲ ಅಂದ್ರೆ ಯಾರು ಹಾಳಾಗಲ್ಲ, ತಿನ್ನಲಿಲ್ಲ ಅಂದರೆ ಯಾರು ನರಕಕ್ಕೆ ಹೋಗಲ್ಲ, ತಿನ್ನಲಿಲ್ಲ ಅಂದರೂ ಅವಿಶ್ವಾಸಿ ಅಂತ ಹೇಳಲಿಕ್ಕಾಗಲ್ಲ. ಅದೇ ರೀತಿ ಅಯೋಗ್ಯ ಎಂಬುದು ಆ ಶಬ್ದವನ್ನು ಉಪಯೋಗಿಸ್ಕೊಳ್ತಾರೆ. ಅಯೋಗ್ಯನು, ಅಯೋಗ್ಯನಾಗಿ ಉಪಯೋಗಿಸ್ ಅದನ್ನು ಎಲ್ಲಿ ಹೋಲಿಸ್ತಾರೆ ಅಂದರೆ ಈಗಿನ ಸೇವಕರು ಆ ಪಾಪಕ್ಕೆ ಹೋಲಿಸ್ತಾರೆ. ಪಾಪ ಆಗಲಿ, ಸಿಟ್ಟು ಇಂಥ ಏನಾದರೂ ಇದ್ದರೂ ಸಹಿತ ಅದನ್ನು ಹೋಲಿಸಿ ಅದಕ್ಕೆ ಅದು ಕ್ಷಮಾಪಣೆಯನ್ನು ಕೇಳೋದನ್ನು ನೋಡ್ತೀವಿ ನಾವು. ಎಲ್ಲಿ ಕರ್ತನ ಮೇಜು ತಗೊಳ್ಳೋದು ನೀವು ಸಹಿತ ನೋಡ್ಬೋದು. ಆ ಬ್ರೆಡ್ಡನ್ನು ತುಂಡನ್ನು ತೆಗೆದುಕೊಂಡು ಕಣ್ಣು ಮುಚ್ಚಿ ಒಂದು 2 ನಿಮಿಷ ಏನೋ ಮಾಡ್ತಾರೆ, ಮಂತ್ರ ಹೇಳ್ದಂಗೆ ಮಾಡ್ತಾರೆ. ಅದರ ನಂತರ ಅವರು ತಿಂತಾರೆ. ಹಾಗೆ ದ್ರಾಕ್ಷಾರಸವನ್ನು ತೆಗೆದುಕೊಂಡು ಅದನ್ನು ಸಹಿತ ಏನು ಬಾಯಿಂದ ಏನು ಹೇಳ್ತಾರೆ ಎಂತ ಅಂದರೆ, ನಾನು ಪಾಪಿ, ನಾನು ಪಾಪಿ, ನಾನು ಪಾಪಿ. ಅಯೋಗ್ಯ ಎಂಬುದು 1ನೇ ಕೊರಿಂತ್ಯ ಸಾರಿ 2ನೇ ಕೊರಿಂತ್ಯ 13:20 ಹೇಳ್ತದೆ.
ನಿನಗೆ ಚೆನ್ನಾಗಿ ಗೊತ್ತಿಲ್ವೋ ನಿಮ್ಮಲ್ಲಿ ಕ್ರಿಸ್ತನ್ ಇದ್ದಾನೆ ಇಲ್ಲ ಅಂತ? ನಿಮ್ಮಲ್ಲಿ ಕ್ರಿಸ್ತನ್ ಇಲ್ಲದಿದ್ದರೆ ನೀವು ಅಯೋಗ್ಯರು. ಎಲ್ಲಿ ಹೇಳಿ? ನಮ್ಮಲ್ಲಿ ಕ್ರಿಸ್ತನು ಇಲ್ಲದಿದ್ದರೆ ನಾವು ಅಯೋಗ್ಯರು. ಕ್ರಿಸ್ತನ್ ಇದ್ದರೆ ನಾವು ಅಯೋಗ್ಯರಲ್ಲ, ಯೋಗ್ಯವಂತರು ನಾವು. ಅದಕ್ಕೆ ಪೌಲನ್ ಹೇಳ್ತಾನೆ, ಅಯೋಗ್ಯವಾಗಿ ತೆಗಬೇಡ್ರಿ, ಯೋಗ್ಯರಾಗಿ ತೆಗಳ್ರಿ. ಅಂದರೆ ನನ್ನಲ್ಲಿ ಕ್ರಿಸ್ತನೇ ಇದ್ದಾನೆ ಅಂತ ತೆಗೆದುಕೊಡ್ರಿ. ನೀವು ಬಂದು ಅಯ್ಯೋ ನಾನು ಪಾಪಿ, ನನ್ನನ್ನು ಶುದ್ಧ ಮಾಡಂದ್ರೆ ನಿನ್ನಲ್ಲಿ ಕ್ರಿಸ್ತನಿಲ್ಲ, ಅಯೋಗ್ಯವಾಗಿ ತೆಗೆದುಕೊಳ್ತಾ ಇದೆಯಾ. ಮತ್ತು ನೀನು ವಿವೇಚಿಸ್ತಾ ಇಲ್ಲ ಏನನ್ನ ನಾನು ಮಾಡ್ತಾ ಇದ್ದೀನಿ. ಸುಮ್ಮನೆ ಹೋಗಿ ಆ ಕರ್ತನ ಮೇಜಿನ ಬಗ್ಗೆ ಗೊತ್ತೇ ಇಲ್ಲ. ಮತ್ತು ತುಂಬ ಸಭೆಗಳಲ್ಲಿ ತುಂಬ ಸೇವಕರು ಅಯೋಗ್ಯವಾಗಿಯೇ ತೆಗೆದುಕೊಳ್ತಾ ಇದ್ದಾರೆ. ಅಂದರೆ ಕ್ರಿಸ್ತನ್ ಏನು ಮಾಡಿದಾನೆ ನಮಗೋಸ್ಕರ, ಕ್ರಿಸ್ತನ್ ನಮ್ಮಲ್ಲಿ ಇದ್ದಾನೆ ಇಲ್ಲವೋ, ಈ ಕರ್ತನ ಮೇಜು ಏನು ಎಂಬುದನ್ನು ವಿವೇಚಿಸಿ ನಾವು ತೆಗೆದುಕೊಳ್ತಾ ಇದ್ದೀವಿ. ಅದು ಯೋಗ್ಯತೆ ಇಲ್ಲದಿರುವುದು, ಅಯೋಗ್ಯವನ್ನು ತೋರಿಸುವಂಥದ್ದು. ಅದಕ್ಕಾಗಿ ಬಂದು ತೆಗೆದುಕೊಳ್ಳೋದು ಹೇಗಂದರೆ, ನಾನು ಯೋಗ್ಯವಂತನು, ನನ್ನನ್ನು ನಾನೇ ಪರಿಸಿಕೊಂಡಿದ್ದೀನಿ. ಕ್ರಿಸ್ತನ್ ನನ್ನಲ್ಲಿ ಇಲ್ಲದಿದ್ದರೆ ನಾನು ಅಯೋಗ್ಯನು, ಕ್ರಿಸ್ತನ್ ನನ್ನಲ್ಲಿ ಇದ್ದರೆ ನಾನು ಯೋಗ್ಯನು. ನನ್ನಲ್ಲಿ ಕ್ರಿಸ್ತನು ಇದ್ದಾನೆ, ನಾನು ಸದಾಕಾಲ ನಿಮ್ಮ ಸಂಗಡ ಇರ್ತೀನಿ ಅಂತ ಹೇಳಿದಂಥ ದೇವರು ಪವಿತ್ರಾತ್ಮನನ್ನು ಕಳಿಸ್ಕೊಟ್ಟು ನಮ್ಮಲ್ಲಿ ವಾಸವಾಗಿದ್ದಾನೆ. ನಾವು ಪವಿತ್ರ ಆತ್ಮನ ಮಂದಿರವಾಗಿದ್ದೀವಿ, ನಾವು ಆತನ ಮಗ ಮಗಳಾಗಿದ್ದೀವಿ ಅಂತ ಹೇಳಿಕೊಂಡು ನಾನು ಪರಿಶುದ್ಧನು, ನೀತಿವಂತನು, ದೇವರ ಮಗಳು, ಸ್ವರ್ಗೀಯವಾಸಿ ಅಂತ ಹೇಳಿಕೊಂಡು ತೆಗೆದುಕೊಳ್ಳುವುದೇ ಯೋಗ್ಯತೆ. ಏನು ನಾವು ಬಂದು ಸ್ವಲ್ಪ ಕಣ್ಮುಚ್ಚಿ ಪಾಪ ಅಂತ ಒಪ್ಸ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಖಾಲಿಯಲ್ಲಿ ಹೇಳೋದು, ಕರ್ತನೇ ಈ ಶರೀರವನ್ನು ನಾನು ತೆಗೆದುಕೊಳ್ತಾ ಇದ್ದೀನಿ, ಸಾರಿ, ಇದು ನೀನು ಕೊಟ್ಟಂಥ ಸೂಚನೆ, ಈ ಶರೀರಕ್ಕೆ ಸಂಬಂಧಪಟ್ಟಿದಂಥ. ನೀನು ಶಿಲುಬೆ ಮೇಲೆ ಹೇಗೆ ಸತ್ತಿದೆಯಾ, ಅದು ಎಲ್ಲರಿಗೋಸ್ಕರ ನೀನು ಈ ಶರೀರವನ್ನು ಶಿಲುಬೆ ಮೇಲೆ ಸಮರ್ಪಣೆ ಮಾಡಿದೆ. ಇದನ್ನು ನಾನು ತೆಗೆದುಕೊಂಡು ಇತರರಿಗೆ ತಿಳಿಸೋನಾಗಿದ್ದೀನಿ, ನಮ್ಮ ಪಾಪಗೋಸ್ಕರ ನೀನು ಸತ್ತಿದೆಯಾ ಎಂಬುದನ್ನು. ಹಾಗೆ ರಕ್ತವನ್ನು ತೆಗೆದುಕೊಳ್ಳುವಾಗ ಇದು ನಿನ್ನ ರಕ್ತಕ್ಕೆ ಸೂಚಿಸುವಂಥದ್ದು. ಇದನ್ನು ನಾನು ತೆಗೆದುಕೊಳ್ತಾ ಇದ್ದೀನಿ, ಯಾಕೆಂದರೆ ನಿನ್ನ ರಕ್ತದಿಂದ ನನ್ನ ಪಾಪವನ್ನು ಕ್ಷಮಿಸಲ್ಪಟ್ಟಿದೆ, ಶುದ್ಧ ಮಾಡಿದೆ. ಅದನ್ನು ನಾನು ಇತರರಿಗೆ ತಿಳಿಸುವಂತನಾಗಿದೆ. ಈ ಸುವಾರ್ತೆ ನಾನು ಇತರರಿಗೆ ಪ್ರಚಾರ ಪಡಿಸ್ತೀನಿ. ಯಾವ್ಯಾವಾಗ ನಾವು ತೆಗೆದುಕೊಳ್ತೀವಿ ಇದನ್ನು ನಾನು ನೆನಪಿಸ್ಕೊಳ್ಬೇಕು, ಆವಾಗ ನಾವು ಬೇರೆಯವರಿಗೆ ಹೇಳಬೇಕು. ಇದು ಯೋಗ್ಯತೆಯನ್ನು ತೋರಿಸ್ತದೆ. ಇದನ್ನು ಬಿಟ್ಟು ಅಯೋಗ್ಯತನವನ್ನು ತೋರಿಸಿ ನಾವು ಕರ್ತನ ಮೇಜು ತೆಗೆದುಕೊಳ್ತಾ ಇದ್ದೀವಿ. ಯಾರು ತಪ್ಪು, ವಿಶ್ವಾಸಿಗಳು ತಪ್ಪು, ಸೇವಕರು ತಪ್ಪು, ಬೋಧಕರು ತಪ್ಪು ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಇಲ್ಲಿ ಅವ್ರನ್ನ ಇವರು ದಾರಿ ತಪ್ಪಿಸ್ತಾ ಇದ್ದಾರೆ, ಇವ್ರನ್ನ ಅವರು ದಾರಿ ತಪ್ಪಿಸ್ತಾ ಇದ್ದಾರೆ. ಅದೇ ಕರ್ತನ ಮೇಜು ಎಂಬುದು ಅದೊಂದು ನಾವು ವಿವೇಚಿಸಿ ತೆಗೆದುಕೊಳ್ಳುವಂಥದ್ದು, ಮತ್ತು ಆತನ ಬರುವ ತನಕ ನಾವು ಪ್ರಚಾರ ಪಡಿಸುವಂಥದ್ದು, ಪ್ರಸಿದ್ಧಪಡಿಸುವಂಥದ್ದು ಕರ್ತನ ನಮಗೋಸ್ಕರ ಶಿಲುಬೆ ಮೇಲೆ ಏನು ಮಾಡಿದಾನೆಂಬುದನ್ನು. ನಾವಿಲ್ಲಿ ಕರ್ತನ ಮೇಜಿನ ಬಗ್ಗೆ ತೆಗೆದುಕೊಳ್ಳುವಾಗ ನಮ್ಮನ್ನೇ ನಾವು ಪ್ರಚಾರ ಪಡಿಸ್ತಿದ್ದೀವಿ. ನಾನು ಏನು ನಮ್ಮ ಅಯೋಗ್ಯತೆಯನ್ನು ಪ್ರಚಾರ ಪಡಿಸ್ತಾ ಇದ್ದೀವಿ, ಮತ್ತು ನಾವು ನಮ್ಮ ಒಳ್ಳೆಯತನದಿಂದ ನಾವು ರಕ್ಷಣೆಗೆ ಹೀಗೆ ನಾವು ದೀಕ್ಷಾಸ್ನಾನವನ್ನು ಪ್ರಚಾರ ಪಡಿಸ್ತಿದ್ದೀವಿ, ಎಲ್ಲದನ್ನು ಪ್ರಚಾರ ಪಡಿಸ್ತೀವಿ. ಆದರೆ ನಾವಿಲ್ಲಿ ಯೇಸು ಕ್ರಿಸ್ತನ ನಮಗೋಸ್ಕರ ಏನು ಮಾಡಿದ ಆ ಕೃಪೆಯನ್ನು ನಾವು ಪ್ರಚಾರ ಪಡಿಸ್ತಾ ಇಲ್ಲ.
ಈಗ ನಾವು ಯೋಚನೆ ಮಾಡೋದು ನಮಗೆ ಯಾವಾಗ ತೆಗೆದುಕೊಳ್ಬೇಕು ಕರ್ತನ ಮೇಜು, ಯಾವಾಗ ತೆಗೆದುಕೊಳ್ಬಾರ್ದು. ನಿಮ್ಮನ್ನು ನೀವೇ ವಿವೇಚಿಸಿ ತೆಗೆದುಕೊಳ್ಳೋ ಅಂದರೆ ನಿಮ್ಮನ್ನೇ ನೀವೇ, ವಾಕ್ಯ ಇದೆ ಅಲ್ಲಿ, ನಿಮ್ಮನ್ನೇ ನೀವೇ ವಿವೇಚಿಸಿ ತೆಗೆದುಕೊಳ್ಬೇಕಂತ ಹೇಳ್ತದೆ. ಈಗ ನಾವು ನಮ್ಮ ಕೆಲಸ ಆಗಿದೆ ವಿವೇಚಿಸಿ ಆಗಿ ತೆಗೆದುಕೊಳ್ಳೋದು. ಯಾರು ಹೇಳಿದಂತಲ್ಲ, ಪಾಸ್ಟರ್ ತೆಗೆದುಕೊಳ್ಳು ಅಂತ ಹೇಳಿದಂತಲ್ಲ, ತೆಗೆದುಕೊಳ್ಬಾರ್ದು ಅಂತ ಹೇಳಿದಕ್ಕಲ್ಲ. ನಮ್ಮನ್ನು ನಾವೇ ವಿವೇಚಿಸಿಕೊಳ್ಳುವುದು ಅಂದರೆ ದೀಕ್ಷಾಸ್ನಾನ ಅಲ್ಲ. ನಾನು ದೀಕ್ಷಾಸ್ನಾನ ತೆಗೆದಿದ್ನೋ ಅದು ವಿವೇಚನೆ ಅಲ್ಲ. ವಿವೇಚಿಸಿಕೊಳ್ಳೋದು ನನ್ನಲ್ಲಿ ಕ್ರಿಸ್ತನು ಇದ್ದಾನೋ ಇಲ್ಲ ಅಂತ. ಹಾಗಂತ ದೀಕ್ಷಾಸ್ನಾನ ಇಲ್ಲದೆ ನೀವು ತೆಗೆದುಕೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ. ಅದು ಅವರವರ ಸಭೆಗೆ ಮಾಡಿ ಹೋಗ್ತಾ ಇದ್ದಾರೆ, ಓಕೆ, ಅದನ್ನು ನಾನು ಹೋಗ್ತೇನೆ. ಆದರೆ ಈ ರೀತಿ ನೀವು ದೀಕ್ಷಾಸ್ನಾನ ಶುದ್ಧ ಮಾಡೇ ಬರಬೇಕಂತ ಹೇಳಿದರೆ ಅದು ತಪ್ಪು. ದೀಕ್ಷಾಸ್ನಾನ ಆದರೆ ಅದು ಕಟ್ಟಪ್ಪಣೆ ಯಾರು ಹಾಕ್ತಾರೆ, ನೀವು ದೀಕ್ಷಾಸ್ನಾನ ಆದ ಮೇಲೆ ತೆಗೆದುಕೊಳ್ಬೇಕಂತ ಯಾರು ಹೇಳ್ತಾರೆ ಅದು ತಪ್ಪು. ನಮ್ಮನ್ನು ನಾವೇ ವಿವೇಚಿಸಿಕೊಳ್ಬೇಕು. ನಾನು ದೀಕ್ಷಾಸ್ನಾನ ಆದಮೇಲೆ ತಗೊಳ್ಳು, ಈಗ ತಗೊಳ್ಳು, ಕ್ರಿಸ್ತನ್ ನನ್ನಲ್ಲಿದ್ದರೆ ನಾನು ಯಾವಾಗ ತಗೊಬೇಕು, ಅದನ್ನು ನಮ್ಮನ್ನೇ ನಾವೇ ವಿವೇಚಿಸಿಕೊಳ್ಬೇಕು. ಆ ಯೋಗ್ಯತೆಯನ್ನು ನಾವು ಕಂಡುಹಿಡಿಬೇಕು ನಮ್ಮಲ್ಲಿ. ದೀಕ್ಷಾಸ್ನಾನ ತೆಗೆದುಕೊಳ್ಳುವ ಮೂಲಕ ಯೇಸು ಕ್ರಿಸ್ತನ್ ಇರ್ತಾನೋ, ಇಲ್ಲ ಯೇಸು ಕ್ರಿಸ್ತನ್ ಇದ್ದಿದ್ದಕ್ಕೆ ನಾವು ದೀಕ್ಷಾಸ್ನಾನ ತೆಗೆದುಕೊಳ್ತೀವೋ ಅದನ್ನು ನಾವು ನೋಡಬೇಕು. ಈಗಿನ ಬೋಧನೆಯಲ್ಲಿ ಇದು ಹೇಳಬೇಕಾದ್ರೆ ಅದು ಹೇಳಲೇಬೇಕು. ಯಾಕಂದರೆ ಆ ರೀತಿ ಮಾಡಿಟ್ಟಿದ್ದಾರೆ ಈಗಿನ ಬೋಧನೆಯಲ್ಲಿ. ಒಂದಕ್ಕೊಂದು ಚೈನ್ ಸಿಸ್ಟಮ್ ಮಾಡಿಟ್ಟಿದ್ದಾರೆ. ಅದೇ ಯಾವುದಕ್ಕೂ ಸ್ಪಷ್ಟತೆ ಇಲ್ಲ, ಎಲ್ಲದು ಸುಳ್ಳಾದ ರೀತಿಯಲ್ಲಿ ಹೋಗ್ತಾ ಇದೆ. ಅಥವಾ ಕರ್ತನ ಮೇಜಿನೂ ಸ್ಪಷ್ಟತೆ ಇಲ್ಲ, ಅಥವಾ ದೀಕ್ಷಾಸ್ನಾನವೂ ಇಲ್ಲ, ಅಥವಾ ರಕ್ಷಣೆಯೂ ಸಹಿತ ಸ್ಪಷ್ಟತೆ ಇಲ್ಲ. ಸ್ಪಷ್ಟತೆ ಇಷ್ಟೇ, ಪಾಸ್ಟರ್ ಬರ್ತಾರೆ, ಬೋಧಿಸ್ತಾರೆ, ಹೋಗ್ತಾರೆ. ಕಾಣಿಕೆ ಕೈ ಹಿಡಿದು ಪ್ರಾರ್ಥನೆ ಮಾಡೋದು, ಮತ್ತು ಅದೇ ಹೇಳಿದ್ದನ್ನೇ ಹೇಳ್ತಾ ಇರೋದು. ಅವ್ರಿಗೆ ತಿಳಿಯುವಂಥದ್ದು ಯೋಚನೆಯೇ ಇಲ್ಲ, ಇವ್ರಿಗೆ ತಿಳಿಸ್ಬೇಕಂತ ಯೋಚನೆ ಸಹಿತ ಇಲ್ಲ. ಅದಕ್ಕಾಗಿ ಎಲ್ಲರೂ ಸೇವಕರಾಗಲಿ, ಸಭೆ ವಿಶ್ವಾಸಿಗಳಾಗಲಿ ಎಚ್ಚೆತ್ತಬೇಕು. ಎಚ್ಚರವಾಗಿ ನಾವು ಕೇಳಬೇಕು, ಎಚ್ಚರವಾಗಿ ನಾವು ವಿವೇಚಿಸಬೇಕು, ಅದನ್ನು ತಿಳ್ಕೊಂಡು ಮುಂದೆ ಹೋಗೋರಾಗಿರಬೇಕು. ಯಾರಿಗಾದರೂ ಇದ್ರ ಮೇಲೆ ಕೇಳಬೇಕೆಂದರೂ ಸಹಿತ ಅದನ್ನು ಕೇಳ್ಬೋದು. ಸ್ಪಷ್ಟವಾಗಿ ಹೇಳ್ತೀನಿ, 1ನೇ ಕೊರಿಂಥಿಯ 11ನೇ ಅಧ್ಯಾಯದಲ್ಲಿ 17ರಿಂದ ಓದ್ರಿ, ಅದರಲ್ಲಿ ನಿಮಗೆ ಸರಿಯಾದ ರೀತಿಯಲ್ಲಿ ಸಿಗ್ತದೆ. ಪುನರಾವರ್ತನೆ ಓದ್ರಿ, ಅದನ್ನು ಏನೇನು ಹೇಳ್ತಾ ಇದೆ ಅಂತ ಒಂದೊಂದು ಪಾಯಿಂಟನ್ನು ನೋಟ್ ಮಾಡಿರಿ. ನೀವು ಮುಂದಾಗಿ ಊಟ ಮಾಡ್ತೀರ ಅಂತ ಹೇಳ್ತದೆ. ನೀವು ಮಾಡುವ ಕರ್ತನ ಮೇಜು ಅದು ಕರ್ತನ ಮೇಜೇ ಅಲ್ಲ ಅಂತ ಹೇಳ್ತಾರೆ. ನೋಡಿ, ಮುಂದಾಗಿ ಊಟ ಮಾಡ್ತೀರಿ, ಮುಂದಾಗಿ ಮಾಡಿದ್ದಕ್ಕೆ ಅದು ಕರ್ತನ ಮೇಜು ಅಂತ ಅಲ್ಲ ಅಂತ ಹೇಳ್ತಾರೆ. ನೀವು ಯಾರು ಒಬ್ಬರನ್ನೊಬ್ರು ಕಾಯುವುದಿಲ್ಲ, ಕಾಯದೆ ನೀವು ತರಲಿಲ್ಲ ಅದನ್ನು ಬಿಟ್ಟು ನೀವು ಊಟ ಮಾಡ್ತಾ ಇದ್ದೀರಿ. ಅಲ್ಲಿಂದ ಪ್ರಾರಂಭಿಸ್ತಾನೆ. ನಂತರ ಅವನು ಪ್ರಚಾರ ಪಡಿಸ್ಬೇಕು ಅಂತ ಹೇಳ್ತಾನೆ. ಇದು ತಿನ್ನುವವರೆಗೂ ನನ್ನ ನೀವು ಪ್ರಸಿದ್ಧಪಡಿಸ್ತೀರಿ ಅಂತ ಹೇಳ್ತಾನೆ. ನಂತರ ಆತನು ಹೇಳ್ತಾನೆ, ನೀವು ವಿವೇಚಿಸಿದೆ ತೆಗೆದುಕೊಳ್ತೀರಿ. ನಂತರ ಆತನು ಹೇಳ್ತಾನೆ, ನೀವು ಅಯೋಗ್ಯ ರೀತಿಯಲ್ಲಿ ತೆಗೆದುಕೊಳ್ತಾ ಇದ್ದೀರಿ, ಅಯೋಗ್ಯ ರೀತಿಯಲ್ಲಿ ತೆಗೆದುಕೊಳ್ಬಾರ್ದು ಅಂತ ಹೇಳ್ತಾನೆ. ಆ ಒಂದೊಂದು ಆ ಮಾತನ್ನು, ಆ ಪಾಯಿಂಟನ್ನು ಕಂಡುಹಿಡೀರಿ, ಅದು ಏನು ಎಂತಂತ. ಕ್ರಾಸ್ ಕೊಟೇಶನ್ನಲ್ಲಿ ಹೋಗಿ ಅಲ್ಲಿ ನಿಮ್ಗೆ ಏನೇನು ಸಿಗ್ತೈತೆ ನೋಡಿ. ಎಲ್ಲಾದರೂ ಅದು ದೀಕ್ಷಾಸ್ನಾನ ಬಗ್ಗೆ ಹೇಳ್ತದ? ಎಲ್ಲಾದರೂ ಆ ಒಂದು ದೀಕ್ಷಾಸ್ನಾನ ಆದಮೇಲೆ ಹೇಳಿದೆ, ಮತ್ತು ಯಾರು ಹೇಳಿದ್ದಕ್ಕೆ ತಗೊಳ್ಬೇಕಂತ ಎಲ್ಲ ಹೇಳಿದುಂಟ? ಅದಂತೆ ಮುಖ್ಯವಾಗಿ ನೀವು ರಕ್ಷಣೆಯಲ್ಲಿದ್ದವರು ತೆಗೆದುಕೊಳ್ಬೋದು. ಅದು ನಿಮ್ಮನ್ನೇ ನೀವೇ ಕಂಡುಹಿಡೀರಿ, ನಾನು ರಕ್ಷಣೆಯಲ್ಲಿದ್ದೀನಿ ಇಲ್ಲ ಅಂತ. ಯಾರಲ್ಲಿ ರಕ್ಷಣೆ ಇಲ್ಲ ಅವನು ಕ್ರಿಸ್ತನಲ್ಲಿಲ್ಲ, ಯಾರು ಕ್ರಿಸ್ತನಲ್ಲಿಲ್ಲ ಅವನು ಅಯೋಗ್ಯ. ಆ ಅಯೋಗ್ಯತನದಿಂದ ನೀವು ತೆಗೆದುಕೊಂಡ್ರೆ ಅದು ಕರ್ತನ ಮೇಜು ಅಲ್ಲ. ಇದರಿಂದ ನಿಮಗೆ ಯೋಚನೆಗೆ ಹಾಕಿದಂತ ತಿಳ್ಕೊತೀನಿ. ಇದು ಬೋಧನೆ ಅಲ್ಲ, ಯೋಚನೆಗೆ ನಿಮಗೆ. ಅದನ್ನು ಬೋಧನೆ ಖುದ್ದು ನೀವಾಗಿ. ಎಲ್ಲರೂ ನಾವು ಬೋಧನೆ ಕೊಟ್ಟು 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 ಇವತ್ತಿನ ದಿನ ಸಭೆಯನ್ನು ನಾವು ಯಾವ ರೀತಿ ಇಟ್ಟಿದ್ದೀವಿ ನಾನು ನೋಡಿದ್ದೀನಿ. ಅದಕ್ಕಾಗಿ ನೀವು ಅಭಿಷೇಕ ಇಂಥ ಸಣ್ಣ ಸಣ್ಣ ವಿಷಯಗಳನ್ನು ತೆಗೆದುಕೊಂಡು ಆ ಅಭಿಷೇಕವನ್ನು ನಿಮ್ಮನ್ನು ಬೋಧಿಸ್ತದೆ. ನಿಮ್ಮಲ್ಲಿ ಅಭಿಷೇಕ ಕಂಡುಹಿಡೀರಿ, ಆ ಅಭಿಷೇಕ ನಿಮ್ಮನ್ನೇ ಬೋಧಿಸ್ತದೆ. ಅದಕ್ಕಾಗಿ ನಾವು ನಿಮ್ಮನ್ನು ಬೋಧನೆ ಕೊಡಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಯಾಕೆ ಬೋಧನೆ ಇಷ್ಟು ಬೋಧನೆ ಆಗಿಬಿಟ್ಟಿದೆ, ಆ ಬೋಧನೆ ನನ್ನ ಬೋಧನೆಯಲ್ಲಿ ಕೇಳ್ತೀರಿ ಅಲ್ವಾ? ಅದಕ್ಕಾಗಿ ಈ ಚಿಕ್ಕ ಒಂದು ಯೋಚನೆಗೆ ಹಾಕಿದ್ದೀನಿ ಹಿಂಡ್ಸನ್ನು. ಇದನ್ನು ನೀವು ತೆಗೆದುಕೊಂಡು ಆ ವಾಕ್ಯಗಳನ್ನು ಓದಿ ಮುಂದೆ ಹೋಗ್ರಿ. ಅಲ್ಲಿ ನಿಮಗೆ ಆ ಬೋಧನೆ ನೀವೇ ಖುದ್ದು ಬೋಧಕರಾಗಿ ನಿಮ್ಮನ್ನೇ ಬೋಧಿಸ್ಕೊಳ್ರಿ, ನಾನು ಹೇಗಿದ್ದೀನಿ ಅಂತ. ಸರಿಯಾದ ಬೋಧನೆ ಈ ಲೋಕದಲ್ಲಿ ಸಿಗೋದು ತುಂಬ ಕಷ್ಟ. ತಮ್ಮ ತಮಗೆ ಯೋಚನೆ ಪ್ರಕಾರ ತಮಗೆ ಏನು ಇಷ್ಟ ಅದನ್ನೇ ಬೋಧಿಸ್ತಾ ಹೋಗ್ತಾ ಇದ್ದಾರೆ. ನನ್ನನ್ನು ಸಹಿತ ಹಿಡಿದು. ಅದಕ್ಕೆ ಯಾರನ್ನ ಜಾಸ್ತಿ ಕೇಳಬೇಡಿ, ತೆಗೆದುಕೊಳ್ಳ್ರಿ. ಸುಳ್ಳನ್ನು ಬೋಧನೆ ತೆಗೆದುಕೊಳ್ಳ್ರಿ, ಸತ್ಯ ತೆಗೆದುಕೊಳ್ಳ್ರಿ, ಯೋಚನೆ ಮಾಡಿ. ಯಾರು ಯೋಚನೆ ಮಾಡ್ತಾರೆ ಅವರು ಸುಳ್ಳನ್ನು ತೆಗೆದುಕೊಂಡು ಸತ್ಯವನ್ನು ತೆಗೆದುಕೊಂಡು ಅದನ್ನು ಬೈಬಲ್ ತೆಗೆದುಕೊಂಡು ಹುಡುಕ್ತಾರೆ, ಅದರ ಸತ್ಯವನ್ನು ಕಂಡುಹಿಡಿತಾರೆ. ಅವನು ಹೇಳಿ ಸತ್ಯ, ಇವನು ಹೇಳಿ ಸತ್ಯ, ಇವನು ಹೇಳಿ ಸುಳ್ಳು, ಅದೇ ಬೇಡ ನಮಗೆ. ತೆಗೆದುಕೊಳ್ಳ್ರಿ, ಓದ್ರಿ, ಅದರಲ್ಲಿ ನಿಮ್ಗೆ ಸತ್ಯ ಯಾವುದು ಸುಳ್ಳು ಯಾವುದು ಅಂತ ನಿಮಗೆ ಬೈಬಲ್ ತಿಳಿಸ್ತದೆ. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ನೀವು ಕೇಳಿದ್ದಕ್ಕೆ ಏನಾದರೂ ಇದ್ದರೆ ನೀವು ಕಾಮೆಂಟ್ನಲ್ಲಿ ನನ್ನನ್ನು ಕೇಳ್ಬೋದು.